ಸಮಸ್ತ ಆನೇಕಲ್ ತಾಲೂಕು ನಾಗರಿಕ ಬಂಧುಗಳಿಗೆ ಈ ನಿಮ್ಮ ಮಂಜುನಾಥ್ ದೇವ ಮಾಡೋ ನಮಸ್ಕಾರಗಳು. ಇವತ್ತು ಒಂದು ಚಿಕ್ಕದಾದ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಧ್ಯಮ ಹೇಳಿಕೆ ಕೊಡಬೇಕು ಅಂತೇಳಿ ಈ ಒಂದು ಮಾಧ್ಯಮ ಗೋಷ್ಠಿಯನ್ನು ಕರೆದಿದ್ದೇನೆ. ಕಾರಣ ಇಷ್ಟೇ, ಇತ್ತೀಚೆಗೆ ಕೆಡಿಬಿಯವರು ನಮ್ಮ ಸರ್ಜಾಪುರ ಹೋಬಳಿ ಸುಮಾರು 7 ಹಳ್ಳಿಗಳ ಸುಮಾರು 1050 ಎಕರೆಗಿಂತ ಹೆಚ್ಚು ರೈತರ ಭೂಮಿಗಳನ್ನು, ಫಲವತ್ತಾದ ಭೂಮಿಗಳನ್ನು ಕೆಡಿಬಿಯವರು ವಶಪಡಿಸ್ಕೊಳ್ತಾ ಇದ್ದಾರೆ. ಹಾಗಾಗಿ ಇವತ್ತು ಇಡೀ ಆನೇಕಲ್ ತಾಲೂಕಿನಲ್ಲಿ ಈಗಾಗಲೇ ಒಂದು ಕಡೆ ಕೆಐಡಿಬಿ, ಇನ್ನೊಂದು ಕಡೆ ಕೆಎಚ್ಬಿ, ಇನ್ನೊಂದು ಕಡೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು, ಇದ್ರ ಜೊತೆಗೆ ಖಾಸಗಿ ರಿಯಲ್ ಎಸ್ಟೇಟ್ನವರು ಇಡೀ ಆನೇಕಲ್ ತಾಲೂಕನ್ನು ಆವರಿಸ್ಕೊಂಡಿದ್ದಾರೆ. ಬಹುತೇಕ ರೈತರ ಎಲ್ಲ ಜಮೀನುಗಳು ಕೂಡ, ಫಲವತ್ತಾದ ಜಮೀನುಗಳನ್ನು ಕೂಡ ಇವತ್ತು ಸಂಪೂರ್ಣವಾಗಿ ಯಾವುದೋ ಒಂದು ಕಾರಣಕ್ಕೆ, ರಸ್ತೆ ವಿಚಾರಕ್ಕೋ ಅಥವಾ ಯಾವುದೋ ಒಂದು ವಸತಿ ವಿಚಾರಕ್ಕೋ, ವಸತಿ ಸಂಕೀರ್ಣಗಳಿಗೋ ರೈತರನ್ನು ಒಕ್ಕಲೆಬ್ಬಿಸ್ತಕ್ಕಂಥದ್ದು ಅಥವಾ ಕಾನೂನಾತ್ಮಕವಾದಂತಹ ಹೆದರಿಸಿ ಬೆದರಿಸಿ ಅವರಿಂದ ಜಮೀನನ್ನು ಕಬಳಿಸ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡ್ತಾಯಿದೆ. ಇವತ್ತು ನಾವು ಯಾವುದೇ ರಾಜ್ಯದ ಯಾವುದೇ ಭಾಗಕ್ಕೆ ಹೋದರೆ, ಈಗ ಚನ್ನಪಟ್ಟಣಕ್ಕೆ ಹೋದರೆ ಗೊಂಬೆಗಳ ನಗರಿಗೆ ಸ್ವಾಗತ ಅಂತೇಳಿ ನಾಮಫಲಕ ಇದೆ. ಇವತ್ತು ಸಿಂಧನೂರು ಅಥವಾ ಗಂಗಾವತಿಗೆ ಹೋದರೆ ಭತ್ತದ ನಾಡಿಗೆ ಸ್ವಾಗತ ಅಂತ ಹಾಕ್ತಾರೆ. ಬೆಳಗಾವಿಗೆ ಹೋದರೆ ಕುಂದಾನಗರಿಗೆ ಸ್ವಾಗತ ಅಂತಾರೆ. ದಾವಣಗೆರೆಗೆ ಹೋದರೆ ಬೆಣ್ಣೆ ದೋಸೆಗೆ ನಗರಕ್ಕೆ ಸ್ವಾಗತ ಅಂತ ಹಾಕ್ತಾರೆ. ಇನ್ನು ಶ್ರೀನಿವಾಸಪುರಕ್ಕೆ ಹೋದರೆ ಮಾವಿನ ಹಣ್ಣು ನಗರಕ್ಕೆ ಸ್ವಾಗತ ಅಂತೇಳಿ ಹಾಕ್ತಾರೆ. ನಮ್ಮ ಆನೇಕಲ್ ತಾಲೂಕು ರಾಗಿ ಕಣಜಕ್ಕೆ ಸ್ವಾಗತ ಅಂತೇಳಿ ಇಡೀ ರಾಜ್ಯದಲ್ಲೇ ಅತಿ ಹೆಚ್ಚು ರಾಗಿಯನ್ನು ಬೆಳೀತಾ ಇದ್ದಂತಹ ಒಂದು ಪ್ರದೇಶ ನಮ್ಮ ಆನೇಕಲ್ ತಾಲೂಕು. ಇವತ್ತೇನಾಗಿದೆ, ಸಂಪೂರ್ಣವಾಗಿ ಕೆಡಿಬಿ ಅವರು, ಕೆಎಚ್ಬಿ ಅವರು ಸಂಪೂರ್ಣವಾಗಿ ಇವತ್ತು ರೈತರ ಭೂಮಿಯನ್ನು ಸರ್ಕಾರದ ಮೂಲಕ ಕಾನೂನು ಅಂತೇಳಿ ಕಾನೂನನ್ನು ತೋರಿಸಿ ವಶಪಡಿಸ್ಕೊಳ್ತಾ ಇದ್ದಾರೆ. ಯಾವ ರೀತಿ ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ ಗೊತ್ತಿಲ್ಲ. ಇವತ್ತು ಈ ಹಿಂದೆಯೇ ಸೂರ್ಯನಗರ 1, 2, 3, 4 ಎಲ್ಲ ಆಗೋಗ್ಬಿಟ್ಟಿದೆ. ಅದರಲ್ಲಿ ವಾಸ ಮಾಡ್ತಕ್ಕಂಥವ್ರು ಕನಿಷ್ಠ ಸ್ಥಳೀಯವಾಗಿರ್ತಕ್ಕಂಥವ್ರು ಅಥವಾ ಭೂಮಿಯನ್ನು ಕಳ್ಕೊಂಡಿರ್ತಕ್ಕಂಥವ್ರು ಯಾರೂ ಇರೋದಿಲ್ಲ. ಇನ್ನು ಎಷ್ಟೋ ಜನಕ್ಕೆ ಆ ವಶಪಡಿಸ್ಕೊಂಡಿರ್ತಕ್ಕಂಥ ಭೂಮಿಗೆ ದುಡ್ಡನ್ನು ಕೂಡ ಕೊಟ್ಟಿರೋದಿಲ್ಲ. ಇದುವರೆಗೂ ಕೂಡ ಒಂದಷ್ಟು ಜನ ನ್ಯಾಯಾಲಯಗಳಲ್ಲಿ ದಾವೆ ಹೂಡ್ಕೊಂಡಿದ್ದಾರೆ. ಇವತ್ತು ಕೂಡ ಸರ್ಜಾಪುರ ಹೋಬಳಿನಲ್ಲಿ 1050 ಎಕರೆ ಭೂಮಿಯನ್ನು ಕೆಡಿಬಿಯವರು ವಶಪಡಿಸ್ಕೊಂಡಿದ್ದಾರೆ. ಇನ್ನೂ ಹೆಚ್ಚುವರಿಯಾಗಿ ಕೊಮ್ಮಸಂದ್ರ, ಈ ಕಡೆ ಮುತ್ತಾನಲ್ಲೂರು, ಈ ಭಾಗಗಳಲ್ಲಿ ಸುಮಾರು ಇನ್ನೂ 3000 ಎಕರೆ ಭೂಮಿಯನ್ನು ವಶಪಡಿಸ್ಕೊಳ್ಬೇಕು ಅಂತೇಳಿ ಈಗಾಗಲೇ ಮಾಹಿತಿ ಇದೆ. ಇನ್ನು ಬಿದರಗುಪ್ಪೆ, ಈ ಕಡೆ ಕಸಬಾ ಹೋಬಳಿ ಸಮಂದೂರು, ಈ ಎಲ್ಲ ಪ್ರದೇಶಗಳಲ್ಲಿ ಒಟ್ಟಾರೆ ಆನೇಕಲ್ ತಾಲೂಕನ್ನು ಸರ್ಕಾರ ಯಾರು ಅಧಿಕಾರಕ್ಕೆ ಬರ್ತಾರೋ ಅವರು ಅಭಿವೃದ್ಧಿ ಹೆಸರಲ್ಲಿ ರೈತರ ಭೂಮಿಯನ್ನು, ರಾಗಿ ಬೆಳೆಗಳನ್ನು ಬೆಳೀತಾ ಇದ್ದಂಥ ಫಲವತ್ತಾದ ಭೂಮಿಯನ್ನು ಇವತ್ತು ಕಸಿದುಕೊಳ್ತಾ ಇದ್ದಾರೆ ರೈತರಿಂದ. ಇದರ ವಿರುದ್ಧವಾದಂತಹ ಚಳುವಳಿಗಳು ನಡೀತಾ ಇದೆ. ಈಗಾಗಲೇ ನಮ್ಮ ಆನೇಕಲ್ ಶಾಸಕರಿರ್ಬೋದು ಅಥವಾ ಈ ಕ್ಷೇತ್ರದ ಈಗಿನ ಲೋಕಸಭಾ ಸದಸ್ಯರಿರ್ಬೋದು ಅಥವಾ ನಮ್ಮ ಮಾಜಿ ಶಾಸಕರಾದಂಥ ನಾರಾಯಣ ಸ್ವಾಮಿ ಇರ್ಬೋದು, ಅವರೆಲ್ಲರೂ ಕೂಡ ರೈತರ ಸಮಸ್ಯೆಗಳನ್ನು ಆಲಿಸಿದ್ದಾರೆ ಮತ್ತು ಅವರು ಕರೆದಂಥ ಸಭೆಗಳಿಗೂ ಕೂಡ ಬಂದಿದ್ದಾರೆ. ಮತ್ತು ಶಿವಣ್ಣನವರು, MB Patil ಏನು ಕೈಗಾರಿಕಾ ಸಚಿವರಾಗಿದ್ದಾರೆ, ಅವ್ರ ಹತ್ರ ಕೂಡ ಒಂದು ನಿಯೋಗನ ಕರ್ಕೊಂಡು ಹೋಗಿದ್ದಾರೆ. ಮತ್ತು ಅದ್ರ ಜೊತೆಗೆ ನಮ್ಮ ಈಗಿನ MLC ಅವರು ಎಲ್ಲರೂ ಕೂಡ ಹೋಗಿದ್ದಾರೆ. ಆದರೆ ಇದು ಕಣ್ಣೊರೆಸ್ತಕ್ಕಂಥ ತಂತ್ರ MB Patil ಅವರು ಹೇಳಿರ್ತಕ್ಕಂಥದ್ದು, ಇಲ್ಲ ಯಾವುದನ್ನೇ ನೋಟಿಫಿಕೇಷನ್ ಮಾಡೋದಿಲ್ಲ, ಅಧಿಸೂಚನೆ ಹೊರಡಿಸೋದಿಲ್ಲ ಅಂತೇಳಿ ಮತ್ತೆ ಹಿಂಬಾಗಿಲಿನಿಂದ ಮತ್ತೆ ಅದೇ ಕೆಲಸ ಶುರು ಮಾಡಿದ್ದಾರೆ. ಎಲ್ಲರೂ ಕೂಡ ರಸ್ತೆ ಹೆಸರಲ್ಲೋ ಅಥವಾ KDBನೋ ಅಥವಾ KHBನೋ ಭೂಮಿನ ತಗೊಂಬಿಟ್ರೆ ನಾಳೆ ಜನ ಏನು ತಿಂತಾರೆ, ಏನು ಉಳುಮೆ ಮಾಡೋಕ್ಕಾಗ್ತದೆ? ಈಗಾಗಲೇ ನನಗೆ ಬಂದಿರೋ ಮಾಹಿತಿ ಪ್ರಕಾರ 20ರಿಂದ 30% ಮಾತ್ರ ನಮ್ಮ ಆನೇಕಲ್ ತಾಲೂಕಲ್ಲಿ ಭೂಮಿ ಉಳ್ಕೊಂಡಿದೆ. ಈಗಾಗಲೇ ಅದೆಷ್ಟೋ ಭೂಮಿ, ಗೋಮಾಳ ಭೂಮಿ ಇರ್ಬೋದು, ಖರಾಬಿ ಭೂಮಿ ಇರ್ಬೋದು, ಇವೆಲ್ಲವನ್ನೂ ಕೂಡ ಕೆರೆ, ಕುಂಟೆ, ಗೋಮಾಳ ಇವೆಲ್ಲವನ್ನೂ ಕೂಡ ಒತ್ತುವರಿ ಮಾಡ್ಕೊಂಡು ಎಲ್ಲನೂ ಸರ್ವನಾಶ ಮಾಡಾಕಿದ್ದಾರೆ. ಇವತ್ತು ನಿಮಗೆ ಸರಿಯಾದ ಈಗ ಕೆರೆ, ಕುಂಟೆ, ಗೋಮಾಳ, ಗುಂಡುತೋಪು ಯಾವ ಕೂಡ ನಮ್ಗೆ ಆನೇಕಲ್ ತಾಲೂಕಲ್ಲಿ ಕಾಣಿಸೋದಿಲ್ಲ. ಎಲ್ಲವನ್ನು ಕೂಡ ರಿಯಲ್ ಎಸ್ಟೇಟ್ ಮಾಫಿಯಾಗಳು ವಶಪಡಿಸ್ಕೊಂಡ್ಬಿಟ್ಟಿದ್ದಾರೆ. ಅದಕ್ಕೆ ಬೇಕಾದಂಥ ಸುಳ್ಳು ಸುಳ್ಳು ದಾಖಲೆಗಳನ್ನು ಸೃಷ್ಟಿ ಮಾಡಿ ಇವತ್ತು ಎಲ್ಲವನ್ನೂ ಕೂಡ ಕಬಳಿಸ್ಕೊಂಡಿದ್ದಾರೆ. ಇದ್ರ ಜೊತೆಗೆ ಸರ್ಕಾರ ಇವತ್ತು KHB ಹೆಸರಲ್ಲಿ, KDB ಹೆಸರಲ್ಲಿ ಭೂಮಿಯನ್ನು ವಶಪಡಿಸ್ಕೊಳ್ತಾ ಇದೆ. ನಾನು ಹೇಳೋದೇನಂತ ಹೇಳಿದ್ರೆ, ನನ್ನ ಒಂದು ಅಭಿಪ್ರಾಯ ಮತ್ತು ನನ್ನ ಒಂದು ಒತ್ತಾಯ, ನೀವು ಸ್ಥಳೀಯರಿಗೆ ಉದ್ಯೋಗ ಕೊಡೋ ಭರವಸೆಯನ್ನು ಕೊಟ್ಟು ಭೂಮಿಯನ್ನು ವಶಪಡಿಸ್ಕೊಳ್ತೀರಿ. ಇವತ್ತು ಆನೇಕಲ್ ತಾಲೂಕಲ್ಲಿ ಎಲೆಕ್ಟ್ರಾನ್ ಸಿಟಿ ಇರ್ಬೋದು, ವೀರಸಂದ್ರ ಇರ್ಬೋದು, ಬೊಮ್ಮಸಂದ್ರ ಇರ್ಬೋದು, ಅತ್ತಿಬೆಲೆ ಇರ್ಬೋದು, ಜಿಗಣಿ ಇರ್ಬೋದು, ಈ 5 ಬೃಹತ್ ಕೈಗಾರಿಕಾ ಪ್ರದೇಶಗಳಲ್ಲಿ ಈಗಾಗಲೇ ಸಾವಿರಾರು ಲಕ್ಷಾಂತರ ಎಕರೆ ಭೂಮಿಯನ್ನು ಕಳ್ಕೊಂಡಿದ್ದಾರೆ ಈ 5-6 ಪ್ರದೇಶಗಳಲ್ಲಿ, ಕೈಗಾರಿಕಾ ಪ್ರದೇಶಗಳಲ್ಲಿ. ಆದರೆ ಸ್ಥಳೀಯರಿಗೆ ಎಷ್ಟು ಉದ್ಯೋಗ ಕೊಟ್ಟಿದ್ದಾರೆ ಅಂತೇಳಿ ಶ್ವೇತಪತ್ರವನ್ನು ಹೊರಡಿಸಲಿ. ಇವತ್ತು ಎಲೆಕ್ಟ್ರಾನ್ ಸಿಟಿನಲ್ಲಿ ಸ್ಥಳೀಯರು ಆ ಕಾಂಪೌಂಡ್ ಒಳಗೆ ಹೋಗೋದಕ್ಕಾಗೋದಿಲ್ಲ. ಎಲೆಕ್ಟ್ರಾನ್ ಸಿಟಿನಲ್ಲಿ ಇವತ್ತು ವಿಶ್ವಮಾನ್ಯತೆ ಪಡೆದಿರ್ತಕ್ಕಂಥ ಎಲೆಕ್ಟ್ರಾನ್ ಸಿಟಿನಲ್ಲಿ ರೈತರು ಕಳ್ಕೊಂಡಿರ್ತಕ್ಕಂಥದ್ದು ದೇವರಾಜ ಅರಸೂರ ಕಾಲದಲ್ಲಿ ಆ ಒಂದು ಎಲೆಕ್ಟ್ರಾನ್ ಸಿಟಿ ಕೈಗಾರಿಕಾ ಪ್ರದೇಶ ಆಯಿತು ಅವ್ರ ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ. ಆದರೆ ಇವತ್ತು ಯಾವ ಸ್ಥಳೀಯರು ಭೂಮಿಯನ್ನು ಕಳ್ಕೊಂಡಿದ್ರು, ಇವತ್ತು ಒಬ್ಬನು ಕೂಡ ಒಬ್ಬ ಅಲ್ಲಿ ಬೇಕಾದ್ರೆ ಒಂದು ಸರ್ವೆ ಆಗಿಬಿಡಲಿ, ಒಬ್ಬನೇ ಒಬ್ಬಗೆ ಸ್ಥಳೀಯರು ಭೂಮಿ ಕಳ್ಕೊಂಡಿದ್ದಂಥವ್ರು ಒಬ್ಬರಿಗೂ ಉದ್ಯೋಗ ಕೊಟ್ಟಿರೋದಿಲ್ಲ. ಇವತ್ತು ಬೊಮ್ಮಸಂದ್ರ ಕೈಗಾರಿಕಾ ಪ್ರದೇಶ ಇರ್ಬೋದು, ಜಿಗಣಿ ಕೈಗಾರಿಕಾ ಪ್ರದೇಶ ಇರ್ಬೋದು, ಅತ್ತಿಬೆಲೆ ಇರ್ಬೋದು, ಮತ್ತು ಜಿಗಣಿ ಇರ್ಬೋದು, ಇವು ಎಲ್ಲದರಲ್ಲೂ ಕೂಡ ಬೇರೆ ಬೇರೆ ಎಲ್ಲಿ ಭೂಮಿಯನ್ನು ಕಳ್ಕೊಂಡಿದ್ದಂಥ ರೈತರಿಗೆ, ಬಡವರಿಗೆ ಕೆಲಸ ಇಲ್ಲ. ಇವರು ಕೆಲಸದ ಮೇಲೆ ಕೆಲಸದ ಆಸೆ ತೋರಿಸಿ KIADBನವರು ಭೂಮಿಯನ್ನು ತಗೋತಾರೆ, ಆದರೆ ಉದ್ಯೋಗ ಇಲ್ಲ. ಇವತ್ತು ಕೂಡ ನೋಡಿ, ಇವತ್ತು ರೈತ ತನ್ನ ಭೂಮಿಯನ್ನು ಹತ್ತಾರು ವರ್ಷಗಳಿಂದ, ನೂರಾರು ವರ್ಷಗಳಿಂದ ಕಾಪಾಡಿಕೊಂಡು ಉಳುಮೆ ಮಾಡಿಕೊಂಡು ರಾಜ್ಯಕ್ಕೆ, ದೇಶಕ್ಕೆ ಬೆಳೆಯನ್ನು ಕೊಟ್ಟು ಅನ್ನವನ್ನು ಕೊಡ್ತಕ್ಕಂಥ ಅನ್ನದಾತನ ಬೆನ್ಮೂಳೆ ಮುರಿತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡ್ತಾ ಇದೆ. ಅದ್ರ ಜೊತೆಗೆ ಇವತ್ತು ಅನ್ನದಾತ ರೈತನನ್ನು ಅನ್ನದಾತ ಅಂತ ಬೇರೆ ಹೇಳ್ತಾರೆ. ಆದರೆ ಅನ್ನದಾತ ಇವತ್ತು ಏನಾಗ್ತಾ ಇದ್ದಾನೆ, ಅವನ ಪರಿಸ್ಥಿತಿ ಏನಾಗಿದೆ ಅನ್ನೋದ್ರ ಬಗ್ಗೆ ತೀವ್ರತರವಾದಂಥ ಚಿಂತನೆಯನ್ನು ಯಾವುದೇ ಸರ್ಕಾರ ಮಾಡ್ತಿಲ್ಲ. ಇದು ಬಹಳ ನೋವಿನ ಸಂಗತಿ. ಹಾಗಾಗಿ ಈಗಾಗಲೇ ರೈತ ಸಂಘ ಒಂದು ಏನು ಭೂಮಿಯನ್ನು ಕಬಳಿಸ್ತಾ ಇದ್ದಾರಲ್ಲ ಈ ಸರ್ಕಾರ, ಇದ್ರ ವಿರುದ್ಧ ಒಂದು ಸಂಘಟನೆ ಮಾಡಿ ಅದಕ್ಕೆ ನಮ್ಮ ಅಂದೇನಹಳ್ಳಿ ಚಂದ್ರಣ್ಣವರು, ದೇವರಾಜ್ ಅವರು, ಜಯಪ್ರಕಾಶ್ ಅವರು ಇವರ ನೇತೃತ್ವದಲ್ಲಿ ಈಗಾಗಲೇ ಹಲವಾರು ಸಭೆಗಳು ನಡೆದಿದೆ. ಈ ಏನು ಭೂ ಸ್ವಾಧೀನ ಪ್ರಕ್ರಿಯೆ ಏನು ನಡೀತಾ ಇದೆ ಸರ್ಕಾರದಿಂದ, ದಯಮಾಡಿ ಅದನ್ನು ನಿಲ್ಲಿಸಲೇಬೇಕು. ಅದಕ್ಕೋಸ್ಕರ ಕನ್ನಡ ಜಾಗೃತಿ ವೇದಿಕೆ ತೀವ್ರತರವಾದಂಥ ಹೋರಾಟವನ್ನು ರೈತರೊಂದಿಗೆ ಮಾಡೋದಕ್ಕೆ ನಾವು ಸಜ್ಜಾಗಿದ್ದೇವೆ. ನಮ್ಮ ತಾಲೂಕನ್ನು ಉಳಿಸ್ಕೋಬೇಕಾಗಿದೆ, ನಮ್ಮ ತಾಲೂಕಿನ ರೈತರನ್ನು ಉಳಿಸ್ಕೋಬೇಕಾಗಿದೆ. ಹಾಗಾಗಿ ಈಗ ಸರ್ಕಾರ ಕೈಗೊಂಡಿರ್ತಕ್ಕಂಥದ್ದು ಈಗಾಗಲೇ MB Patil ಅವ್ರ ಗಮನಕ್ಕೂ ಸರ್ಕಾರಕ್ಕೆ ಹೋಗಿದೆ, ಹೋಗಿಲ್ಲ ಅಂತಲ್ಲ, ಸರ್ಕಾರದ ಗಮನಕ್ಕೆ ನಮ್ಮ ಸ್ಥಳೀಯ ಶಾಸಕರು ತೆಗೆದುಕೊಂಡೋಗಿ ಗಮನಕ್ಕೆ ಕೊಟ್ಟಿದ್ದಾರೆ. ಅದನ್ನು ಅಸೆಂಬ್ಲಿ ಒಳಗೂ ಮಾತಾಡಿದ್ದಾರೆ, ಮತ್ತು ವಿಧಾನ ಪರಿಷತ್ ಸದಸ್ಯರಿರ್ಬೋದು, ಲೋಕಸಭಾ ಸದಸ್ಯರಿರ್ಬೋದು, ಎಲ್ಲರೂ ಕೂಡ ಸ್ಪಂದನೆ ಕೊಟ್ಟಿದ್ದಾರೆ. ಮತ್ತು ನಮ್ಮ ಮಾಜಿ ಕೇಂದ್ರ ಸಚಿವರು ನಾರಾಯಣ ಸ್ವಾಮಿ ಅವರು ಎಲ್ಲರೂ ಕೂಡ ಸ್ಪಂದನೆ ಕೊಟ್ಟಿದ್ದಾರೆ. ಆದರೆ ಎಷ್ಟು ಮಟ್ಟಿಗೆ ಇದು ಕಾರ್ಯರೂಪಕ್ಕೆ ಬರಬಹುದು ಅನ್ನೋದು ಒಂದು ಚಿಂತನೆ ಮಾಡಬೇಕಾಗಿದೆ. ಹಾಗಾಗಿ ಈಗ ಸರ್ಕಾರ ಈಗೇನು ಸುಮಾರು 1000 ಎಕರೆ ಭೂಮಿಯನ್ನು ಸರ್ಜಾಪುರ ಹೋಬಳಿ 7 ಹಳ್ಳಿಗಳ ರೈತ ಭೂಮಿಯನ್ನು, ಫಲವತ್ತಾದ ಭೂಮಿಯನ್ನು ಇವತ್ತು ವಶಪಡಿಸ್ಕೊಂಡಿದೆ. ನೋಟಿಫಿಕೇಷನ್ ಆಗಿದೆ, ಅಧಿಸೂಚನೆ ಆಗಿದೆ, ಅದನ್ನು ರದ್ದು ಮಾಡಲೇಬೇಕಾಗಿದೆ. ರೈತರ ಭೂಮಿಗಳನ್ನು ಅವ್ರು ಕೊಡಬೇಕಾಗ್ತದೆ ಅಂತೇಳಿ ನಾನು ಕನ್ನಡ ಜಾಗೃತಿ ವೇದಿಕೆಯಿಂದ ಒತ್ತಾಯ ಮಾಡ್ತಾ ಇದ್ದೀನಿ. ಹಾಗಾಗಿ ಯಾವುದೇ ಕಾರಣಕ್ಕೂ ಮುಂದಿನ ದಿನಗಳಲ್ಲಿ ಖಂಡಿತವಾಗಲೂ ಸಾವಿರ ಸಾವಿರ ಸಂಖ್ಯೆಗಳಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರವಾದಂಥ ಚಳವಳಿಯನ್ನು ರೈತರಿಗಾಗಿ, ರೈತರ ಭೂಮಿಯನ್ನು ಉಳಿಸೋದಕ್ಕಾಗಿ ಈ ರಾಜ್ಯದ, ಈ ನಾಡಿನ, ಈ ನಮ್ಮ ವಿಧಾನಸಭಾ ಕ್ಷೇತ್ರ ಆನೇಕಲ್ ಮತ್ತು ಆನೇಕಲ್ ತಾಲೂಕಿನ ಎಲ್ಲ ರೈತರನ್ನು ರೈತರ ಪರವಾಗಿ ಉಳಿಸೋದಕ್ಕೋಸ್ಕರ, ರೈತರನ್ನು ಉಳಿಸೋದಕ್ಕೋಸ್ಕರ ಕನ್ನಡ ಜಾಗೃತಿ ವೇದಿಕೆ ಹೋರಾಟಕ್ಕೆ ಸಜ್ಜಾಗಿದೆ. ಅದೇ ರೀತಿ ಆನೇಕಲ್ ತಾಲೂಕಿನಲ್ಲಿರ್ತಕ್ಕಂಥ ಕೆರೆ, ಕುಂಟೆ, ಗೋಮಾಳ, ಗುಂಡುತೋಪು, ರಾಜಕಾಲುವೆ ಒತ್ತುವರಿ ಯಾವ ಯಾವ ಖಾಸಗಿ ರಿಯಲ್ ಎಸ್ಟೇಟ್ ಅವರು ಒತ್ತುವರಿ ಮಾಡ್ಕೊಂಡಿರ್ತಾರೆ, ಅವ್ರ ವಿರುದ್ಧವೂ ಕೂಡ ಸಮರ ಸಾರೋದಕ್ಕೆ ನಾವು ಸಜ್ಜಾಗಿದ್ದೇವೆ. ಈಗಾಗಲೇ ನಿಮ್ಗೆ ಗೊತ್ತಿರ್ಬೋದು, ಕಳೆದ ವಾರ, ಕಳೆದ 15 ದಿನದಲ್ಲಿ ಹೆಬ್ಬಗೋಡಿ ಕೆರೆ ಒತ್ತುವರಿ ಕೇಸಲ್ಲಿ ಇಬ್ಬರು ಜೈಲು ಪಾಲಾಗಿದ್ದಾರೆ. ಇಬ್ಬರು ಆ ಕೆರೆ ಭೂಮಿಯನ್ನು, ಆ ಕೆರೆ ಅಂಗಳವನ್ನು ಒತ್ತುವರಿ ಮಾಡಿಕೊಂಡಿದ್ದಕ್ಕೆ ಹೈಕೋರ್ಟಿಂದ ಆದೇಶ ಆಗಿ ಇವತ್ತು ಜೈಲಲ್ಲಿ ಮುದ್ದೆ ಮುರಿತಾ ಇದ್ದಾರೆ. ಆ ರೀತಿ ಏನಾದರೂ ಯಾರಾದರೂ ಅಕ್ರಮವಾಗಿ ಸರ್ಕಾರಿ ಕೆರೆ, ಕುಂಟೆ, ಗೋಮಾಳ, ಗುಂಡುತೋಪು, ರಾಜಕಾಲುವೆಗಳನ್ನು ಒತ್ತುವರಿ ಮಾಡ್ಕೊಂಡಿದ್ರೆ ದಯಮಾಡಿ ಬಿಟ್ಬಿಡಿ. ಇಲ್ಲ ಅಂತ ಹೇಳಿದ್ರೆ ನೀವು ಜೈಲಲ್ಲಿ ಮುದ್ದೆ ಮುರಿಯೋದಕ್ಕೆ ಸಿದ್ಧರಾಗಿ. ಅದಕ್ಕೆ ಕನ್ನಡ ಜಾಗೃತಿ ವೇದಿಕೆ ಯಾವುದೇ ಕಾರಣಕ್ಕೂ ಅದಕ್ಕೆ ಅವಕಾಶ ಕೊಡೋದಿಲ್ಲ. ಒತ್ತುವರಿದಾರರ ವಿರುದ್ಧವಾಗಿ ಹೋರಾಟ ಮಾಡುತ್ತೆ. ಇವತ್ತು 50 ವರ್ಷ ಆಗಿದ್ರೂ ಕೂಡ ಈ ತಾಲೂಕಿನಲ್ಲಿ ಇನ್ನೂ ಕೂಡ ನಿವೇಶನ ಇಲ್ಲದಿರೋರು ಬದುಕ್ತಾ ಇದ್ದಾರೆ. ಭೂಮಿ ಕಳ್ಕೊಂಡಂಥವ್ರ ಮನೆಯಲ್ಲಿ ಉದ್ಯೋಗ ಇಲ್ಲದೆ ಇರ್ತಕ್ಕ, ಉದ್ಯೋಗ ಸಿಗದೆ ಇವತ್ತು ನಿರುದ್ಯೋಗ ಅನುಭವಿಸ್ತಕ್ಕಂಥ ಯುವಕರನ್ನು ನಾವು ನೋಡ್ತಾ ಇದ್ದೀವಿ. ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಡಬೇಕು. ನಿವೇಶನ ಕಳ್ಕೊಂಡಿರ್ತವ್ರಿಗೆ, ನಿವೇಶನಗಳನ್ನು ಕಳ್ಕೊಂಡಿರ್ತಕ್ಕಂಥ ರೈತರಿಗೆ, ಬಡವರಿಗೆ ಭೂಮಿಗಳನ್ನು ಹಂಚಿಕೆ ಮಾಡಬೇಕು. ಈಗಾಗಲೇ ನಾವು ಒಂದಷ್ಟು ಸರ್ಜಾಪುರ ಹೋಬಳಿ ಇರ್ಬೋದು, ಅತ್ತಿಬೆಲೆ ಹೋಬಳಿ ಇರ್ಬೋದು, ಕಸ್ಬಾ ಹೋಬಳಿ ಇರ್ಬೋದು, 3 ಹೋಬಳಿಗಳಲ್ಲಿ ಒಂದಷ್ಟು ದಾಖಲೆಗಳನ್ನು ಕಲೆ ಹಾಕಿದ್ದೇವೆ. ಕೆರೆ, ಕುಂಟೆ, ಗೋಮಾಳ, ಗುಂಡ್ತೋಪು, ರಾಜಕಾಲುವೆಗಳು ಎಷ್ಟೆಷ್ಟು ಇದ್ದಾವೆ, ಎಷ್ಟೆಷ್ಟು ಎಕರೆಗಳಿದ್ದಾವೆ, ಅದೆಷ್ಟು ಮಂಜೂರಾಗಿದೆ, ಎಷ್ಟು ಬಾಕಿ ಇದೆ, ಎಷ್ಟು ಒತ್ತುವರಿ ಆಗಿದೆ ಅನ್ನೋದ್ರ ಬಗ್ಗೆ ಸಮಗ್ರವಾದಂಥ ಚಿತ್ರಣ ಮುಂದಿನ ನಾನು ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತೇನೆ. ಹಾಗಾಗಿ ಇವತ್ತೇನೋ ಕೆಐಡಿಬಿನವರು ಏನು ರೈತರ ಭೂಮಿಗಳನ್ನು, ಫಲವತ್ತಾದ ಭೂಮಿಗಳನ್ನು ಈಗಾಗಲೇ 1,000 ಎಕರೆ ಭೂಮಿಗೆ ನೋಟಿಫಿಕೇಶನ್ ಮಾಡ್ಕೊಂಡಿದ್ದಾರೆ. ಅದನ್ನು ವಾಪಸ್ ತೆಗೆದುಕೋಬೇಕು ಮತ್ತು ರೈತರಿಗೆ ಒಪ್ಪಿಸ್ಬೇಕು ಅಂತೇಳಿ ಕನ್ನಡ ಜಾಗೃತಿ ವೇದಿಕೆಯಿಂದ ಒತ್ತಾಯ ಮಾಡ್ತೇನೆ.
ಸರ್, ಇದುವರೆಗೂ ಸರ್ ರೈತರ ಪರ ಯಾವುದೇ ರೀತಿ ಒಂದು ಆನೇಕಲ್ ತಾಲೂಕಿನಲ್ಲಿ ಕನ್ನಡ ಪರ ಸಂಘಟನೆಗಳು ಬಂದಿಲ್ಲ. ಮೊದಲಿಗೆ ನೀವೇ ಒಂದು ಪತ್ರಿಕೆ ಹೇಳಿಕೆ ಮುಖಾಂತರ ಒಂದು ಹೋರಾಟಕ್ಕೆ ಸಜ್ಜಾಗ್ತಿರೋ ಸರ್, ಯಾಕೆ ಅಂತ?
ರೈತರು ಈ ದೇಶದ ಬೆನ್ನೆಲುಬು. ಯಾಕಂದ್ರೆ ನಾನು ಮೊದಲೇ ಹೇಳ್ದಾಗೆ ಆನೇಕಲ್ ತಾಲೂಕು ರಾಗಿ ಕಣಜ ಅಂತೇಳಿ ನಾವು ಈಗಲೂ ಕೂಡ ಆನೇಕಲ್ ಹೆಬ್ಬಾಗಿಲು ಹೋದಾಗ ಅದು ನಾವು ನೋಡ್ತೀವಿ. ಆದರೆ ಇವತ್ತು ಅದು ರಾಗಿ ಕಣಜ ಎಲ್ಲ ಹೋದ್ಮೇಲೆ ಈಗ ಬೋರ್ಡ್ ಹಾಕಿದ್ದಾರೆ ಅವರು. ಆದರೆ ನಿಜವಾಗೂ ಕೂಡ ನಮಗೆ ಹೆಮ್ಮೆ ವಿಚಾರ ಆನೇಕಲ್ ತಾಲೂಕು ಅಂತೇಳಿದ್ರೆ, ಯಾಕಂದರೆ ಅಷ್ಟು ಟನ್ಗಟ್ಟಲೆ ಅದೆಷ್ಟು ಹೆಕ್ಟರ್ಗಳ ಬೆಳೀತಾಯಿದ್ರು, ಎಷ್ಟು ಟನ್ಗಳನ್ನು ರಾಗಿಯನ್ನು ಬೆಳೀತಾಯಿದ್ರು, ಸರ್ಕಾರಕ್ಕೆ ಮತ್ತು ಬೇರೆ ಬೇರೆ ರಾಜ್ಯಗಳಿಗೆ ಇಲ್ಲಿಂದ ರಫ್ತಾಗ್ತಾ ಇತ್ತು. ಅಷ್ಟು ರಾಗಿಯನ್ನು ಬೆಳೀತಾ ಇದ್ರು. ಇದು ಸಂಪದ್ಭರಿತವಾದಂಥ ಭೂಮಿ ನಮ್ಮ ಆನೇಕಲ್ ತಾಲೂಕು, ಸಂಪದ್ಭರಿತವಾದ ಫಲವತ್ತಾದ ಭೂಮಿ. ಇವತ್ತು ಆ ಭೂಮಿಯನ್ನು ಸರ್ಕಾರ ಅಭಿವೃದ್ಧಿ ಹೆಸರಲ್ಲಿ ಇವತ್ತು ಒಂದು ಕಡೆ KDB, ಇನ್ನೊಂದು ಕಡೆ KHB, ಸಾವಿರಾರು ಎಕರೆ. ಈಗ ಅಲ್ಲಿ ಆದೂರು ಹತ್ರ, ಆದೂರು ಕಸ್ಬಾ ಹೋಬಳಿ, ಆದೂರು ಆ ಕಡೆ ಜಿಗಣಿ ಹೋಬಳಿ ಮತ್ತು ಕಸ್ಬಾ ಹೋಬಳಿ ಎರಡೂ ಸೇರಿ ಹೆಚ್ಚು ಕಡಿಮೆ 1,000 ಎಕರೆ ಸೂರ್ಯ ಸಿಟಿ ಅಂತೇಳಿ ಮಾಡಿದ್ದಾರೆ.
ಈ ಕಡೆ ಇಲ್ಲಿ ಸೂರ್ಯ ಸಿಟಿ 1, 2, 3 ಅಂತೇಳಿ ಅಲ್ಲೂ ಸಾವಿರಾರು ಎಕರೆ ಭೂಮಿಯನ್ನು ಅಲ್ಲಿ ಕಸ್ಕೊಂಡವ್ರೆ. ಈಗ ಕೆಐಡಿಬಿನವರು ಈಗಾಗಲೇ 5 ಕೈಗಾರಿಕಾ ಪ್ರದೇಶ ಇದೆ. ಹೀಗಾಗಿ ಇಲ್ಲಿ ಸರ್ಜಾಪುರ ಹೋಬಳಿನಲ್ಲಿ ಕೈಗಾರಿಕಾ ಪ್ರದೇಶದ ಕೆಐಡಿಬಿನವರು ಅಲ್ಲಿ ಕೂಡ ಭೂಮಿಯನ್ನು ತೆಗೆದುಕೊತಾ ಇದ್ದಾರೆ. ನಾನೇ ಸರ್ಕಾರಕ್ಕೆ ಹೇಳೋದೇನೆಂದರೆ, ಉತ್ತರ ಕರ್ನಾಟಕ ಭಾಗದಲ್ಲಿ ಮಾಡ್ರಿ ಫ್ಯಾಕ್ಟ್ರಿಗಳನ್ನು, ಅಲ್ಲಿನ ಯುವಕರಿಗೆ ಉದ್ಯೋಗ ಕೊಡಿ. ಇವತ್ತು ನಮ್ಮ ಕರ್ನಾಟಕದ ಕನ್ನಡದ ಮಕ್ಕಳು ಬೇರೆ ಬೇರೆ ರಾಜ್ಯಗಳಿಗೆ ವಲಸೆ ಹೋಗ್ತಾ ಇದ್ದಾರೆ ಉದ್ಯೋಗ ಅರಸಿ. ಅಲ್ಲಿ ಕೈಗಾರಿಕೆಗಳನ್ನು ಪ್ರಾರಂಭ ಮಾಡಿ, ಉತ್ತರ ಕರ್ನಾಟಕದ ಭಾಗದಲ್ಲಿ ಕೈಗಾರಿಕೆಗಳನ್ನು ಪ್ರಾರಂಭ ಮಾಡಿ, ಅಲ್ಲಿರೋರ್ತಕ್ಕಂಥ ಸ್ಥಳೀಯರಿಗೆ ಉದ್ಯೋಗ ಕೊಡಿ. ಎಲ್ಲೋ ಬೇರೆ ಬೇರೆ ರಾಜ್ಯಗಳ ತೆಲುಗರು, ತಮಿಳರು, ಮಲಯಾಳಿಗಳು, ಮರಾಠಿಗರು, ಕೇರಳದವರು ಇವರೆಲ್ಲರೂ ಬಂದು ನಮ್ಮ ಉದ್ಯೋಗಗಳನ್ನು ಕಸ್ಕೋತಾ ಇದ್ದಾರೆ. ಅವ್ರಿಗೆ ಉದ್ಯೋಗಗಳನ್ನು ಕೊಡ್ತಾ ಇದ್ದೀರಿ, ಅವ್ರಿಗೆ ರತ್ನಗಂಬಳಿ ಹಾಸ್ತಾ ಇದ್ದೀರಿ. ನಮ್ಮ ಕನ್ನಡದ ಮಕ್ಕಳಿಗೆ ಇಲ್ಲಿ ಹುಟ್ಟಿ ಇಲ್ಲಿ ಬೆಳೆದಿರ್ತಕ್ಕಂಥ 31 ಜಿಲ್ಲೆ ಇದೆ ನಮ್ಮ ರಾಜ್ಯದಲ್ಲಿ, 31 ಜಿಲ್ಲೆ, ಅದರಲ್ಲಿ ಉತ್ತರ ಕರ್ನಾಟಕದ ಭಾಗದ ಅದೆಷ್ಟು ನಿರುದ್ಯೋಗದ ಸಮಸ್ಯೆ ಇದೆ. ಅಂಥ ನಿರುದ್ಯೋಗ ಯುವಕರಿಗೆ ನೀವು ಉದ್ಯೋಗ ಕೊಡಿ, ಅಲ್ಲಿ ಕೈಗಾರಿಕೆಗಳನ್ನು ಪ್ರಾರಂಭ ಮಾಡಿ. ಇದು ನಮ್ಮ ಒತ್ತಾಯ ಇದೆ. ಈಗಾಗಲೇ ನಾವು ಕಳೆದ 2024 ಸೆಪ್ಟೆಂಬರ್ 19ನೇ ತಾರೀಕು ಬಹಳ ದೊಡ್ಡ ಮಟ್ಟದ ಚಳವಳಿಯನ್ನು ಬೆಂಗಳೂರಿನ ಸ್ವತಂತ್ರ ಉದ್ಯಾನವನದಲ್ಲಿ ಹೋರಾಟ ಮಾಡಿ ಮುಖ್ಯಮಂತ್ರಿಗಳಿಗೆ ಸಿದ್ದರಾಮಯ್ಯನವರಿಗೆ ಮನವಿಯನ್ನು ಮಾಡಿದ್ದೀವಿ, ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ನೀವು ಅಲ್ಲಿ ಉದ್ಯೋಗ ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡಿದ್ರೆ ಖಂಡಿತವಾಗಲೂ ಕೂಡ ನಿಮ್ಮ ಏನು ಉದ್ದೇಶ ಏನಿದೆ, ಏನು ಇಲ್ಲಿ ಸ್ಥಳೀಯರಿಗೆ ಉದ್ಯೋಗ ಕೊಡ್ತೀವಿ ಅಂತೇಳಿ. ಇಲ್ಲಿ ಬಹುಶಃ ಆನೇಕಲ್ ವಿಧಾನಸಭಾ ಕ್ಷೇತ್ರ, ಆನೇಕಲ್ ತಾಲೂಕಿನಲ್ಲಿ ಅಂಥ ಸಮಸ್ಯೆಗಳೇನಿಲ್ಲ, ಇದ್ರೂ ಕೂಡ ಕೆಲಸ ಮಾಡ್ತಕ್ಕಂಥವ್ರು ಇದ್ದಾರೆ. ಆದರೆ ಇಲ್ಲಿ ಉತ್ತರ ಕರ್ನಾಟಕದ ಭಾಗದಲ್ಲಿ ಭಾಳಷ್ಟು ಕಷ್ಟ ಇದೆ. ಅಲ್ಲಿ ನಿರುದ್ಯೋಗದ ಸಮಸ್ಯೆಯನ್ನು ಅನುಭವಿಸ್ತಾ ಇರ್ತಕ್ಕಂಥ ಯುವಕರಿಗೆ, ಪದವಿ ಪಡೆದಂಥ ಯುವಕರಿಗೆ ಉದ್ಯೋಗ ಕೊಡಿ, ಅದು ಅಲ್ಲಿ ಕೈಗಾರಿಕೆಗಳನ್ನ ಪ್ರಾರಂಭ ಮಾಡಿ ಅನ್ನೋದು ನನ್ನ ಉದ್ದೇಶ.
ಮುಂದೆ ಕನ್ನಡ ಜಾಗೃತಿ ಸಂಘದ ಹೋರಾಟ ಯಾವ ರೀತಿ ಇರುತ್ತೆ ಸರ್, ಭೂ ಸ್ವಾಧೀನ ಕೈ ಬಿಟ್ಟಿಲ್ಲ ಅಂದರೆ?
ಖಂಡಿತವಾಗಲೂ ಭೂ ಸ್ವಾಧೀನ ಪ್ರಕ್ರಿಯೆ ನಿಲ್ಲಿಸೋವರೆಗೂ, ರದ್ದಾಗೋವರೆಗೂ ಏನು ಇವತ್ತು ಭೂ ಸ್ವಾಧೀನ ತಡೆ ಹೋರಾಟ ಏನಿದೆ, ನಮ್ಮ ದೇವರಾಜ್ ಅವರು ಮತ್ತು ಜಯಪ್ರಕಾಶ್ ಅವರು ಮತ್ತು ನಮ್ಮ ಅಂದೇನಹಳ್ಳಿ ಚಂದ್ರಣ್ಣವರು ಇವರ ನೇತೃತ್ವದಲ್ಲಿ ಈಗಾಗಲೇ ಹತ್ತಾರು ಸಭೆಗಳು ನಡೆದಿದ್ದಾವೆ. ಹಾಗಾಗಿ ಅವ್ರ ಜೊತೆ ಕೈ ಜೋಡಿಸಿ ಅಥವಾ ನಾವು ಕೂಡ ಪ್ರತ್ಯೇಕವಾಗಿ ಮಾಡ್ತಕ್ಕಂಥದ್ದು ನಾನು ಕನ್ನಡ ಜಾಗೃತಿ ಖಂಡಿತವಾಗ್ಲೂ ಮಾಡ್ತೀವಿ. ಮತ್ತು ನಾನು ಈಗಾಗಲೇ ಒಂದು ಸಲಹೆಯನ್ನು ಕೊಟ್ಟಿದ್ದೀನಿ, ನೀವು ಭೂ ಸ್ವಾಧೀನವನ್ನು ಕೈ ಬಿಡಲಿಲ್ಲ, ಪ್ರಕ್ರಿಯೆಯನ್ನು ಕೈ ಬಿಡಲಿಲ್ಲ ಅಂತ ಹೇಳಿದ್ರೆ ಆನೇಕಲ್ ತಾಲೂಕು ಬಂದ್ಗೆ ಕರೆ ಕೊಡ್ತೀವಿ. ಯಾಕಂದರೆ ಪ್ರತಿಯೊಬ್ಬರು ಅನ್ನ ತಿಂತಾ ಇದ್ದಾರೆ. ರೈತ ಬೆಳೆದಂಥ ಬೆಳೆಯಿಂದ ಇವತ್ತು ಪ್ರತಿಯೊಬ್ಬರು ಅನ್ನ ತಿಂತಾ ಇದ್ದಾರೆ. ಈ ಆನೇಕಲ್ ತಾಲೂಕಲ್ಲಿ, ಇಡೀ ದೇಶದಲ್ಲೇ ಬಿಡಿ, ದೇಶದಲ್ಲೇ ಅನ್ನ ತಿಂತಾ ಇದ್ದಾರೆ. ಅಂಥ ರೈತನಿಗೆ ಸಂಕಷ್ಟ ಬಂದಾಗ ನಾವೆಲ್ಲರೂ ಕೂಡ ಕೈ ಜೋಡಿಸಲೇಬೇಕಾಗಿದೆ. ಎಲ್ಲ ನಾನು ಈ ಮೂಲಕ ನಾನು ಎಲ್ಲ ಕನ್ನಡ ಪರ ಸಂಘಟನೆಗಳು, ಎಲ್ಲ ರೈತ ಸಂಘಟನೆಗಳು, ಎಲ್ಲ ದಲಿತ ಸಂಘಟನೆಗಳು, ಎಲ್ಲ ಕಾರ್ಮಿಕ ಸಂಘಟನೆಗಳು, ಎಲ್ಲ ಚಲನಚಿತ್ರ ನಟರ ಅಭಿಮಾನಿ ಸಂಘಗಳು, ಮಹಿಳಾ ಸಂಘಟನೆಗಳು, ಯುವಕ ಸಂಘಟನೆಗಳು, ಇಲ್ಲಿ ಜಾತಿ ಧರ್ಮ ಎಲ್ಲ ಬಿಟ್ಟು ರೈತಂದೇ ಒಂದು ಜಾತಿ ಇದೆ.
ಆ ರೈತ ಉಳಿಬೇಕಾಗಿದೆ, ನಮ್ಗೆ ಅನ್ನ ಕೊಡೋ ರೈತ ಉಳಿಬೇಕಾಗಿದೆ. ಹಾಗಾಗಿ ನೀವೆಲ್ಲರೂ ಕೂಡ ಪ್ರತ್ಯೇಕ ಪ್ರತ್ಯೇಕವಾಗಿ ಸಭೆಗಳನ್ನು ಮಾಡಿ, ಪ್ರತ್ಯೇಕವಾಗಿ ಪತ್ರಿಕಾಗೋಷ್ಠಿಗಳನ್ನು ಮಾಡಿ, ಈ ಭೂಸ್ವಾಧೀನ ಪ್ರಕ್ರಿಯೆಯನ್ನು ನಿಲ್ಲಿಸುವವರೆಗೂ ನಾವೆಲ್ಲರೂ ಕೂಡ ವಿರಾಮ ತೆಗೆದುಕೊಳ್ಳೋದು ಬೇಡ. ನಾವೆಲ್ಲರೂ ಕೂಡ ಒಟ್ಟಾಗಿ ಒಗ್ಗಟ್ಟಾಗಿ ಎಲ್ಲ ಕನ್ನಡ ಪರ ಸಂಘಟನೆಗಳು, ಎಲ್ಲ ದಲಿತ ಸಂಘಟನೆಗಳು, ಎಲ್ಲ ಮಹಿಳಾ ಸಂಘಟನೆಗಳು, ಎಲ್ಲ ಕಾರ್ಮಿಕ ಸಂಘಟನೆಗಳು, ಎಲ್ಲ ಯುವಕ ಸಂಘಟನೆಗಳು, ಎಲ್ಲ ಚಲನಚಿತ್ರ ಕಲಾವಿದರ ಅಭಿಮಾನಿ ಸಂಘಟನೆಗಳು ಒಟ್ಟಾಗಿ ಒಗ್ಗಟ್ಟಾಗಿ ರೈತರನ್ನ ಉಳಿಸೋ ಒಂದು ಕೆಲಸಕ್ಕೆ ನಾವು ಕೈ ಹಾಕೋಣ. ನಮಸ್ಕಾರ.